Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಜೂನ್ 27ರಂದು ನಡೆಯಲಿರುವ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿಯ ಪೂರ್ವಭಾವಿ ಸಭೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ಪೂರ್ವಭಾವಿ ಸಭೆಯನ್ನ ಕರೆದು ಸಮುದಾಯದ ಮುಖಂಡರೊಂದಿಗೆ ಚರ್ಚಿಸಿದ್ದಾರೆ. ಜೂನ್ 27ರಂದು ನಡೆಯಲಿರುವ ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷ ಹಾಗೂ ತಹಸೀಲ್ದಾರ್ ಸುದರ್ಶನ್ ಯಾದವ್ ಸಮುದಾಯದ ಮುಖಂಡರಿಗೆ ಪೂರ್ವ ಸಭೆಯನ್ನ ನಡೆಸಿದ್ದಾರೆ. ಮುಖಂಡರ ಸಲಹೆ ಸೂಚನೆಗಳನ್ನ ಪಡೆದು ಎಲ್ಲ ಮಹನೀಯರ ಜಯಂತಿಗಳನ್ನ ಸರ್ಕಾರದಿಂದ ಯಾವ ರೀತಿ ಆಚರಿಸಲಾಗುತ್ತದೆಯೋ ಅದೇ ರೀತಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸಬೇಕು ಎಂದು ನಿರ್ಧರಿಸಲಾಗಿದ್ದು, ಹೋಬಳಿಗೊಂದರಂತೆ ಪಲ್ಲಕ್ಕಿಗಳನ್ನ ಒದಗಿಸುವುದಾಗಿ ಮತ್ತು 10 ಮಂದಿ ಸಾಧಕರಿಗೆ ಸನ್ಮಾನಿಸಲಾಗುವುದಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಇಒ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಸಮಾಜ ಕಲ್ಯಾಣ ಇಲಾಖೆಯ ಶ್ರೀನಿವಾಸ್ ನಾಯಕ್, ಬಿಇಒ ಉಮಾದೇವಿ, ಆರೋಗ್ಯ ಇಲಾಖೆಯ ಶ್ರೀನಿವಾಸ ರೆಡ್ಡಿ, ಪಶುವೈದ್ಯಕೀಯ ಅಧಿಕಾರಿ ಚನ್ನಕೇಶವರೆಡ್ಡಿ, ತೋಟಗಾರಿಕೆ ಇಲಾಖೆ ಬಾಲಕೃಷ್ಣ, ಜಿಲ್ಲಾ ಪಂಚಾಯಿತಿ ಎಇಇ ಪ್ರಸಾದ್, ಸರ್ಕಾರಿ ನೌಕರರ ಸಂಘದ ಅಶೋಕ್ ಕುಮಾರ್ ಮತ್ತು ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನಿಮ್ಮ ಕಡೆಯಿಂದ ಎಲ್ಲ ಪ್ರಶ್ನೆ ಮಾಡಿ. ಅದ್ರ ಜೊತೆಗೆ ಈಗ ಮೆರವಣಿಗೆಗೆ ಬಂದಾಗ ರಥಗಳು ಇವರು ಮಾತಾಡ್ತಾರೆ.
ಮಾತಾಡ್ತಾರೆ.
ಈಗ ರಥಗಳದ್ದು
ಯಾವ ಥರ ಮಾಡಿದ್ರು ಅಂತ ಹೇಳ್ಬಿಡಿ ಸರ್.
ಸರ್, ಒಂದು ಮಾತು ಹೇಳ್ಬಿಡಿ ಸರ್ ಈಗ.
ಪಂಚಾಯತಿಗೆ ಒಂದೊಂದು ರಥ ಕೊಟ್ಟಿದ್ದೀರಿ ಸರ್.
ನೀವ್ ಹೇಳ್ತಾರೆ, ನಾನು ಬರಕ್ಕಿಂತ ಮೊದಲು.
ಇಲ್ಲ ಸರ್, ನೀವಿದ್ದಾಗೆ
ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಹೋಬ್ಳಿಗೆ ಒಂದೊಂದು ಕೊಟ್ಟಿದ್ರಿ.
ನಿಮ್ಮ ಹತ್ರನೇ ಕೇಳಿದ್ದೀವಿ ಸರ್.
ಹೌದು, ಆರು ಹೋಬ್ಳಿಗೆ ಆರು ರಥ ಕೊಟ್ಟಿದ್ರಿ.
ಸರ್, ಪಂಚಾಯತಿ ಒಂದು ಕಟ್ಟಿಸಲ್ಲ ಸರ್ ನೀವು?
ಸರ್, ಇದಕ್ಕೆ ಮಾತ್ರ.
ಸರ್, ಮಾಡಿ ಪಂಚಾಯತ್ ಒಂದು ಕೊಡ್ತೀವಿ ಸರ್ ನೀವು ಹೇಳಿ.
ಬೇರೆ
ಈಗ ದಯವಿಟ್ಟು ಅದು ಬೇಡ, ಇದು ಬೇಡ. ಹೋಬಳಿಗೆ ಒಂದೊಂದು ರಥ ತರ ಐದರಿಂದ ಪಂಚಾಯತಿ ಮತ್ತೆ ಇನ್ನೊಂದೇನಂದ್ರೆ
ಸ್ಟಾರ್ಟ್ ಮಾಡಿ ಸರ್.
ಸರ್, ಇಲ್ಲ, ಪಂಚಾಯತಿ ಒಂದು ವ್ಯವಸ್ಥೆ ಮಾಡಿಸಿ ಸರ್. ಮಾಡಿಸಿ ಸರ್. ಬೇರೆ ಜಯಂತಿಗೆಲ್ಲ ಮಾಡ್ತಿದ್ದೀರಾ ಸರ್ ನೀವು ಆಲ್ರೆಡಿ?
ಯಾವ ಜಯಂತಿಗೂ ಮಾಡಿಲ್ಲ.
ಮಾಡಿದ್ದಾರೆ.
Chintamani ನಗರದ ಹೊರವಲಯದ ಶಿಡ್ಲಘಟ್ಟ ರಸ್ತೆಯ ತಿಮ್ಮಸಂದ್ರ ಬಳಿಯ ಬಿವಿಎಂ ಕನ್ವೆನ್ಷನ್ ಹಾಲ್ ಬಳಿ ಪಾದಾಚಾರಿಯೊಬ್ಬರು ನಡೆದುಕೊಂಡು ಹೋಗುತ್ತಿರುವ ವೇಳೆ ಹಿಂದೆಯಿಂದ ಬಂದ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ವ್ಯಕ್ತಿ ಮೃತಪಟ್ಟಿರುವ ಘಟನೆ ನಡೆದಿದೆ. Chintamani ನಗರದ ಹೊರವಲಯದ ಶಿಡ್ಲಘಟ್ಟ ರಸ್ತೆಯ ತಿಮ್ಮಸಂದ್ರದ ಬಳಿ ಬಿವಿಎಂ ಕನ್ವೆನ್ಷನ್ ಹಾಲ್ ಬಳಿ ಶುಕ್ರವಾರ ಬೆಳಗಿನ ಜಾವ 6 ಗಂಟೆ ಸಮಯದಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಪಾದಾಚಾರಿಗೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಅಪಘಾತದಲ್ಲಿ ಸಾವನ್ನಪ್ಪಿರುವ ವ್ಯಕ್ತಿ Chintamani ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರದ 26 ವರ್ಷದ ಆನಂದ್ ಅವರಾಗಿದ್ದು, ಈತ ಗಾರೆ ಕೆಲಸ ಮಾಡುತ್ತಿದ್ದ ಎಂದು ತಿಳಿದು ಬಂದಿದೆ. ಸುದ್ದಿ ತಿಳಿದ ತಕ್ಷಣವೇ 112 ಪೊಲೀಸರು ಮತ್ತು ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ನಾಗೇಂದ್ರ ಪ್ರಸಾದ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಶವವನ್ನು ಆಂಬ್ಯುಲೆನ್ಸ್ ಮುಖಾಂತರ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಬಡವರು ಆರ್ಥಿಕ ಸಂಕಷ್ಟದಿಂದ ಮಕ್ಕಳ ಶಿಕ್ಷಣವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಸಣ್ಣ ವಯಸ್ಸಿನಲ್ಲೇ ಅವರನ್ನ ಕೆಲಸಕ್ಕೆ ಕಳಿಸುತ್ತಿರುವುದು ವಿಷಾದನೀಯ. ಅಧಿಕಾರಿಗಳು ಇದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಮಂಜುನಾಥಾಚಾರ್ಯ ಅವರು ಹೇಳಿದ್ದಾರೆ. ಬಡವರು ಆರ್ಥಿಕ ಸಂಕಷ್ಟದಿಂದ ತಮ್ಮ ಮಕ್ಕಳ ಶಿಕ್ಷಣವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಸಣ್ಣ ವಯಸ್ಸಿನ ಮಕ್ಕಳನ್ನ ಬಾಲ ಕಾರ್ಮಿಕರನ್ನ ಮಾಡುತ್ತಿರುವುದು ತುಂಬಾ ವಿಷಾದನೀಯ ಸಂಗತಿಯಾಗಿದ್ದು, ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಂಜುನಾಥಾಚಾರಿ ಅವರು ಹೇಳಿದ್ದಾರೆ. ಶುಕ್ರವಾರದಂದು ಕಾನೂನು ಸೇವಾ ಸಮಿತಿ, Bagepalli ತಾಲೂಕು ವಕೀಲರ ಸಂಘ, ತಾಲೂಕು ಕಾರ್ಮಿಕ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ್ದಾರೆ. ತಾಲೂಕಿನಾದ್ಯಂತ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದ ಜನರಿದ್ದು, ಬಡತನವಿರುವ ಪೋಷಕರು ತಮ್ಮ ಮಕ್ಕಳು ಶಿಕ್ಷಣವನ್ನ ಕಲಿಯುವಂತಹ ವಯಸ್ಸಿನಲ್ಲಿ ದುಡಿಯಲು ಹಚ್ಚುತ್ತಿರುವುದು ಅತ್ಯಂತ ವಿಷಾದನೀಯ ಸಂಗತಿ ಎಂದರು. ಇಂತಹ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಅಧಿಕಾರಿಗಳು ಶ್ರಮ ವಹಿಸಬೇಕು ಎಂದು ಹೇಳಿದ್ದಾರೆ. ವಕೀಲರ ಸಂಘದ ಅಧ್ಯಕ್ಷ ಜಯಪ್ಪ ಮಾತನಾಡಿ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹೋಟೆಲ್, ಕಿರಾಣಿ ಅಂಗಡಿ, ಸಣ್ಣ ಪುಟ್ಟ ಕಾರ್ಖಾನೆಗಳಲ್ಲಿ ದುಡಿಮೆಗೆ ಪೋಷಕರು ಮಕ್ಕಳನ್ನ ಕಳುಹಿಸುತ್ತಿದ್ದಾರೆ. ಅಂತಹ ಮಕ್ಕಳನ್ನ ತಪಾಸಣೆ ಮಾಡಿ ಸರ್ಕಾರದ ವಸತಿ ಶಾಲೆಗಳಿಗೆ ದಾಖಲಿಸಿ ಶಿಕ್ಷಣವನ್ನ ನೀಡುವಂತಹ ಕೆಲಸ ಮಾಡಬೇಕಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ವಕೀಲರಾದ ಸಿ ರವಿ, ವೆಂಕಟನಾರಾಯಣ, ಬಿಂದು ಕುಮಾರಿ, ನಾಗಭೂಷಣ, ಬಾಲು ನಾಯಕ್, ಮುಖ್ಯ ಶಿಕ್ಷಕ ವೆಂಕಟೇಶ್, ಶಿಕ್ಷಕರಾದ ಕೆವಿ ಶ್ರೀನಿವಾಸ್ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಮಕ್ಕಳುಗಳು
ನೀವು ಓದಲಿಲ್ಲ, ಫೇಲ್ ಆಗ್ತೀರಿ ಅಂದರೆ ನಿಮ್ಮನ್ನ ಎಲ್ಲಾಗ್ತಾರೆ, ಮನೆಯಲ್ಲಿ ಏನು ಮಾಡ್ತಾರೆ ತಂದೆ ತಾಯಿಗಳು? ಅವ್ರಿಗೂ ಅಜ್ಞಾನ ಇರ್ತದೆ, ಗೊತ್ತಿರಲ್ಲ ಕಾನೂನು ಅಂದ್ರೆ ಏನು, ಮಕ್ಕಳನ್ನ ನಾವು ಹೇಗೆ ರಕ್ಷಣೆ ಮಾಡೋದು ಅಂತ ಗೊತ್ತಿರಲ್ಲ. ತಂದೆ ತಾಯಿಗಳು ಯಾವುದೋ ಒಂದು ಇಟ್ಟಿಗೆ ಫ್ಯಾಕ್ಟ್ರಿನೋ ಅಥವಾ ವ್ಯವಸಾಯಕ್ಕೋ ಎಲ್ಲೋ ಒಂದು ಕೂಲಿ ಕೆಲಸಕ್ಕೆ ಹೋದವ್ರಿಗೆ ನಿಮಗೆ ಹೇಗೆ ನೋಡ್ಕೋಬೇಕಂತ ಗೊತ್ತಿರಲ್ಲ. ತಪ್ಪು ಅವ್ರದ್ದು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ನಿಮಗೆ ವಿದ್ಯಾಮಂದಿರ ಅಂತ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ನೀವು ಹೇಳಬೇಕು ತಂದೆ ತಾಯಿಗಳಿಗೆ, ಅಥವಾ ನಿಮ್ಮ ತಮ್ಮನೋ ಅಣ್ಣನೋ ತಂಗಿನೋ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಕಳಿಸ್ತಿದ್ದಾರೆ ಅಥವಾ ಶಾಲೆ ಬಿಡಿಸ್ತಿದ್ದಾರೆ ಅಥವಾ ಬಾಲ್ಯ ವಿವಾಹ ಮಾಡಿಸ್ತಿದ್ದಾರೆ ಅಂದಾಗ ನೀವು ತಿಳುವಳಿಕೆ, ಇಲ್ಲಿ ನಾವೇನು ಹೇಳ್ತೀವಿ, ಕಾನೂನು ಅರಿವನ್ನ ಅವ್ರಿಗೆ ಮೂಡಿಸ್ಬೇಕು. ಇದು ತಪ್ಪಾಗ್ತದೆ, ಕಾನೂನು ವಿರುದ್ಧ ಇದೆ, ನಮಗೆ ಹಕ್ಕಿದೆ, ನಾವು ಓದಬೇಕು, ಬುದ್ಧಿವಂತರಾಗಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ನಾವು ಇನ್ನ ಮಕ್ಕಳು, ನಾವು ದುಡಿಯೋದ್ರಿಂದ ನಮ್ಮ ಶಕ್ತಿ ವ್ಯಯ ಆಗ್ತದೆ. ಯಾಕಂದ್ರೆ ಈಗ ನೀವೆಲ್ಲ ಬೆಳೆಯುವ ಚಿಗುರು ಮೊಳಕೆಯಲ್ಲಿ ಅಂತ ಹೇಳ್ತಾರೆ, ಅಂದ್ರೆ ಈಗ ನೀವು ಬೆಳೀತಾ ಇದ್ದೀರಾ, ನೀವು ದಷ್ಟಪುಷ್ಟವಾಗಿ ಬೆಳಿಬೇಕು, ನಿಮ್ಗೆ ಆರೋಗ್ಯವಾದ ಒಂದು ವಾತಾವರಣ ಸಿಗ್ಬೇಕು, ಒಳ್ಳೆ ಪೌಷ್ಟಿಕಾಂಶ ಇರುವಂತ ಊಟ ಸಿಗ್ಬೇಕು. ಅವಾಗ ಮಾತ್ರ ನೀವು ಸತ್ಪ್ರಜೆಗಳಾಗಿ ಇಲ್ಲಿ ಅವಧಾನದಿಂದ ಪಾಠ ಕೇಳ್ತೀರಾ. ಅದಕ್ಕೆ ಸರ್ಕಾರಗಳು ತುಂಬಾ ಕಾರ್ಯಕ್ರಮಗಳನ್ನ ಹಮ್ಮಿಕೋತಿದೆ. ಸೊ ಆ ಒಂದು ನೆಲಗಟ್ಟಿನಲ್ಲಿ ನೀವು ನಿಮ್ಮ ಬಗ್ಗೆ ಕಾಳಜಿನ ಇಟ್ಕೊಂಡು ನಿಮ್ಮ ಒಂದು ಗುರಿಯನ್ನ ನೀವು ಸಾಧನೆ ಮಾಡಿದಾಗ ಮಾತ್ರ ನೀವು ಈ ಒಂದು ಬಾಲಕಾರ್ಮಿಕ ಪದ್ಧತಿ ಏನಿದೆ ಅದರಿಂದ ಹೊರಗಡೆ ಬರ್ಬೋದು. ಎಲ್ಲ ಸಂದರ್ಭಗಳು ಕೂಡ ಸರ್ಕಾರಗಳಾಗ್ಲಿ ನಿಮಗೆ ಸಹಾಯಕ್ಕೆ ಬರೋದಕ್ಕೆ ಆಗೋದಿಲ್ಲ. ಎಲ್ಲ ಒಂದು ಕುಗ್ರಾಮದಲ್ಲಿ ಇರ್ತೀರಾ, ನಿಮ್ಮ ತಂದೆ ತಾಯಿಗಳು ಅಥವಾ ಯಾರೋ ಒಂದು ಹಣದ ಆಸೆಗೆ ಅವ್ರಿಗೆ ಒಂದು ಪ್ರೇರೇಪಣೆ ಕೊಟ್ಟು ನಾವು ನಿನ್ನ ಮಗನಿಗೆ ಎಷ್ಟು ಹಣ ಕೊಡ್ತೀವಿ, ಕೂಲಿಗೆ ಕಳಿಸು ಅಂತ ಅಂದಾಗ ಬಡತನ ಇರ್ತದೆ, ಅಲ್ಲಿ ಕೂಲಿಗೆ ಹಾಕ್ತಾರೆ. ನೀವೇ ಮಿಸ್ ಮಾಡ್ಕೋತೀರಾ ಇಂಥ ಒಳ್ಳೆ ಅವಕಾಶನ, ಹೌದಲ್ಲ? ಅದಕ್ಕೆ ಏನ್ ಮಾಡಿ ಅಂದ್ರೆ ಇವತ್ತಿಂದಲೇ ನಿಮ್ಮ ಗುರಿ ಏನು ಅಂದ್ರೆ ಪಠ್ಯ ಮತ್ತು ಪಠ್ಯೇತರ ಎರಡು ಚಟುವಟಿಕೆಗಳಲ್ಲಿ ನೀವು ಇರಬೇಕಾಗ್ತದೆ. SSLCಲಿ ಏನು ಈ ಮಕ್ಕಳು ಫೇಲ್ ಆಗಿದ್ದಾರೆ ಹಂಗನ್ಬಿಟ್ಟು ಅವರೆಲ್ಲ ದಡ್ಡರು ಅಂತ ಅಲ್ಲ, ಅವರು ಪರಿಸ್ಥಿತಿ ಆ ಥರ ಮಾಡಿರ್ತದೆ, ಅವಧಾನ ಇರೋದಿಲ್ಲ ಪಾಠ ಮಾಡಬೇಕಾದ್ರೆ, ಯಾಕೆ ಕೇಳಬೇಕು, ಯಾಕೆ ಎಕ್ಸಾಮ್ ಬರೀಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರುಗಳಿಗೆ ಇರ್ತದೆ. ನೋಡಿ, ನೀವು ಯಾವುದೇ ಒಂದು ಕ್ವಶನ್ ಪೇಪರ್ ತಗೊಂಡು ಅದು 1 ಅಂಕದ ಪ್ರಶ್ನೆ ಆಗಿರಲಿ, 20 ಅಂಕದ ಪ್ರಶ್ನೆ ಆಗಿರಲಿ, ನಿಮ್ಮ ಅವಧಾನದಿಂದ ನಿಮ್ಮ ಶಿಕ್ಷಕರು ಏನು ಹೇಳಿರ್ತಾರೆ ಅದನ್ನು ನೆನಪು ಮಾಡಿಕೊಂಡು ನೀವು ಬರಿಬೇಕಾಗ್ತದೆ ಹೊರತು ನಿಮ್ಮ ಶಿಕ್ಷಕರಿಗೆ ಒಂದು ಗೌರವ ನೀವು ಕೊಡಬೇಕು ಅಂದರೆ ಅವ್ರು ಹೇಳ್ಕೊಟ್ಟಿದ್ದಂಥ ವಿಚಾರಗಳನ್ನ ನೀವು ಎಕ್ಸಾಮಲ್ಲಿ ಬರೀಬೇಕು. ಅದು ಅವ್ರಿಗೋಸ್ಕರನೂ ಮತ್ತು ನಿಮಗೋಸ್ಕರ ಮತ್ತು ಸಮಾಜಕ್ಕೋಸ್ಕರ ಹೌದು. ನೀವು ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.